ಇಪ್ಪತ್ತ ಎರಡನೇ ತಾರೀಕು ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ karnataka bandh. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ, ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು, ಮಂತ್ರಿಗಳು ಮರಾಠಿ ಏಜೆಂಟರಾಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ, ಎಂಇಎಸ್ ನಿಷೇಧ ಆಗಲೇಬೇಕು. ಯಾವುದೇ ಕಾರಣಕ್ಕೂ ಎಂಇಎಸ್ ಇರಬಾರ್ದು. ಬೆಳಗಾವಿ ಉಳಿಸಬೇಕಾಗಿದೆ. ಬೆಳಗಾವಿಯಲ್ಲಿ ಚಾಲಕನಿಗೆ, ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ. ಯಾರು? ಮರಾಠಿಯವರು. ಎಲ್ಲಿ? ಕನ್ನಡದ ಭೂಮಿಯಲ್ಲಿ, ಕನ್ನಡಿಗರ ಗಂಡು ಮೆಟ್ಟಿದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಬಂದ್ ಚಾಲಕರಿಗಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ. ಚಾಲಕರು ಈ ಬಂದ್ನಲ್ಲಿ ಇಪ್ಪತ್ತೆರಡನೇ ತಾರೀಕು ವಾಹನದಲ್ಲಿ ನೀವು ಕುಳಿತುಕೊಳ್ಳಲೇಬಾರದು.
ರಾಜ್ಯಪಾಲರ ಕಾರ್ ಆಗ್ಬೋದು, ಮುಖ್ಯಮಂತ್ರಿಗಳ ಕಾರ್ ಆಗ್ಬೋದು, ಮಂತ್ರಿಗಳ ಕಾರ್ ಆಗ್ಬೋದು, ಯಾರದೇ ಕಾರ್ ಆಗ್ಲಿ, ಚಾಲಕರು ಸ್ವಾಭಿಮಾನಕ್ಕಾಗಿ, ಸ್ವಾಭಿಮಾನದ ಶಕ್ತಿಗಾಗಿ ಸಂಪೂರ್ಣ ಬಂದ್ನಲ್ಲಿ ಭಾಗವಹಿಸಬೇಕು. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಅಖಂಡ ಕರ್ನಾಟಕ ಆಯಿತು. ಉತ್ತರ ಕರ್ನಾಟಕದಲ್ಲಿ ಮಹದಾಯಿ, ಕಳಸಾ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಗಮನ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ನಿಂತಿದ್ದಾರೆ. ನಾನು ನಿಮಗೆ ಹೇಳ್ತೀನಿ, ಇವತ್ತು ಬಹಳ ಗಂಭೀರವಾದಂತ ಪರಿಸ್ಥಿತಿ ರಾಜ್ಯದಲ್ಲಿ. ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಲೇಬೇಕು, ಎಂಇಎಸ್ ನಿಷೇಧ ಆಗಲೇಬೇಕು, ಶಿವಸೇನೆ ಗಡಿಪಾರ್ ಆಗಲೇಬೇಕು, ಸಾಂಬಾಜಿ ಪ್ರತಿಮೆ ಬೇಡವೇ ಬೇಡ, ಕನ್ನಡ ಕಂಡಕ್ಟರ್ ಮೇಲೆ ಏಟು. ಕನ್ನಡಿಗರೇ ಎಚ್ಚರವಾಗಿ ಏಳಿ, ಎದ್ದೇಳಿ, ಎಚ್ಚರವಾಗಿ ನಾಡಿಗಾಗಿ, ಕನ್ನಡಕ್ಕಾಗಿ ಸಮಗ್ರ ಕನ್ನಡಿಗರು ಒಂದಾಗಬೇಕಾಗಿದೆ. ಒಟ್ಟಾರೆ ಇಪ್ಪತ್ತೆರಡನೇ ತಾರೀಕು ಕನ್ನಡಿಗರ ಬಂದ್.
ಸರ್, ಈಗ ರಾಜಕಾರಣದ ತರ ಕನ್ನಡ ಪರ ಸಂಘಟನೆ ಹೋರಾಟದಲ್ಲೂ ಬಣಗಳಾಗಿದ್ದಾವೆ. ಪ್ರವೀಣ್ ಶೆಟ್ಟಿ ಬಣ ಮತ್ತು ನಾರಾಯಣಗೌಡ ಬಣ ನಾವು ಬಂದಿಂದ ಹಿಂದೆ ಸರಿತೀವಿ ಅಂತ ಹೇಳ್ತಾರೆ. ಮಾತನಾಡಿದ್ರೆ ಅವ್ರ ಜೊತೆ?
ಇದು ನಾನು ಮಾತಾಡಿರೋದು ನಿಮಗೆ ಗೊತ್ತಿಲ್ಲ. ನಾನು ಹತ್ತತ್ತು ಸಾರಿ ಅವ್ರಿಗೆ ಹೇಳಿದ್ದೀನಿ ಕೈ ಮುಗಿದು, ಗೊತ್ತಾಯ್ತಾ? ಒಂದು ಈ ಬಂದು ನಾನೇನು ಅವ್ರನ್ನ ಬರಬೇಡಿ ಅಂತ ಹೇಳಿಲ್ಲ. ಈ ಬಂದ್ನಲ್ಲಿ ಅವರು ಸಮಗ್ರವಾಗಿ ಭಾಗವಹಿಸಬೇಕು. ಈ karnataka bandh ಅಂದ್ರೆ ಇದು ಸಮುದ್ರ ಇದ್ದಂಗೆ. ಸಮುದ್ರದಲ್ಲಿ ನಾವು ಈಜೊಡೆಯುವಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರ್ಬೇಕು. ಮತ್ತೊಮ್ಮೆ ಅವರನ್ನ ಬಹಳ ಅತ್ಯಂತ ಪ್ರೀತಿ ಅಭಿಮಾನದ ಮೇಲೆ ತಾವು ಬನ್ನಿ, ಒಟ್ಟಾಗಿ ಎಲ್ಲರೂ ಬಂದ್ ಮಾಡೋಣ ಅಂತ ಹೇಳಿ ಈಗಾಗಲೇ ಕರೆದಿದ್ದೀನಿ. ಮತ್ತೊಮ್ಮೆ ಕರಿತೇನೆ. ಅವರಿಗೆ ಎರಡು ಕೈಯೂ ಜೋಡಿಸಿ ಕರಿತೀವಿ. ಅವರು ಬಂದ್ಗೆ ಬರಲೇಬೇಕು.
ಸರ್, ಈಗ ಕೆಲವರು ಚಿತ್ರರಂಗದ ಮೇಲೆ ಚಿತ್ರರಂಗದವರು ಸಹ.